ಎಲ್ರಿಗೂ ನಮಸ್ಕಾರ. ಇದೇನಪ್ಪ ಕುಕ್ಕಿಂಗ್ ಚಾನಲಲ್ಲಿ ಸೀರೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಈಗ ಮಕ್ಕಳಿಗೆ ರಜೆ ಇರೋದ್ರಿಂದ ಕುಕ್ಕಿಂಗ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಹೀಗೆ ರಜಕ್ಕೆ ಬೆಂಗಳೂರಿಗೆ ಹೋದಾಗ ಸುದರ್ಶನ್ ಸಿಲ್ಕಲ್ಲಿ ಈ ಎರಡು ರೇಷ್ಮೆ ಸ್ಯಾರಿನ ತೊಗೊಂಡೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಸೀರೆನ ಸ್ವಲ್ಪ ಡಾರ್ಕ್ ಕಲರಲ್ಲೇ ತೊಗೊಳ್ತಿದ್ದೆ. ಈ ಸಲ ಲೈಟ್ ಕಲರಲ್ಲಿ ತೊಗೊಳ್ಳೋಣ ಅಂತ ಅನ್ನಿಸ್ತು. ಈ ಪಿಂಕ್ ಸ್ಯಾರಿ ತೊಗೊಂಡ್ಮೇಲೆ ಲೈಟ್ ಕಲರ್ ಸ್ವಲ್ಪ ಇಷ್ಟ ಆಯಿತು. ನೋಡಿ, ಈ ರೀತಿ ಪಿಂಕ್ ಕಲರ್ ಇದೆ. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಲರು ಕ್ಯಾಪ್ಚರ್ ಆಗ್ತಿಲ್ಲ, ಇನ್ನೂ ಸ್ವಲ್ಪ ಡಾರ್ಕ್ ಪಿಂಕ್ ಇದೆ ಇದು. ಮನೆಯಲ್ಲಿ ಹತ್ತಿರದ ರಿಲೇಷನ್ನಲ್ಲಿ ಒಂದು ಮದುವೆ ಇತ್ತು. ಹಾಗಾಗಿ ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ರೂ ಮದುವೆಗೆ ಹೊಸ ಸೀರೆನೇ ಉಡ್ಬೇಕಂತ ಅನ್ನಿಸ್ತಿರುತ್ತೆ. ಹಾಗಾಗಿ ನಾನು ಬೆಂಗಳೂರಲ್ಲಿ ಇದ್ದಾಗಲೇ ಮದುವೆ ಫಿಕ್ಸ್ ಆಗಿರೋಂತಹ ವಿಷಯ ಗೊತ್ತಾಯಿತು. ಹಾಗಾಗಿ ಬರ್ತಾನೆ ನನ್ನ ತಂಗಿ ಮನೆ ಹತ್ರ ಸುದರ್ಶನ್ ಸಿಲ್ಕ್ ಹತ್ತಿರ ಆಗುತ್ತೆ, ಬರ್ತಾನೆ ಅಲ್ಲಿಂದ ಎರಡು ರೇಷ್ಮೆ ಸೀರೆ ತೊಗೊಬಂದೆ. ಸುಮ್ಮನೆ ನೋಡೋಣ ಅಂತ ಹೋಗಿದ್ದೆ, ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ನೋಡಿ, ಈ ರೀತಿ ಪಿಂಕ್ ಬಾಡಿಯೆಲ್ಲ ಪಿಂಕ್ ಇದೆ, ಬಾರ್ಡರ್ ಈ ಥರ ಜರಿ ಇದೆ, ಬ್ಲೌಸ್ ಪೀಸು ಅಷ್ಟೇ ಈ ಥರ ಪರ್ಪಲ್ ಇದೆ, ಅದಕ್ಕೂ ದೊಡ್ಡ ಬಾರ್ಡ್ರ್ ಇದೆ. ನೋಡಿದ ತಕ್ಷಣ ಇಷ್ಟ ಆಯಿತು. ತುಂಬ ಸ್ಯಾರಿಯನ್ನು ನೋಡಲಿಲ್ಲ, ಸುಮ್ಮನೆ ನೋಡೋಣ ಅಂತ ಹೋಗಿದ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೀರೆ ನೋಡಿದ ತಕ್ಷಣ ಈ ಸೀರೆ ಇಷ್ಟ ಆಯಿತು, ತೊಗೊಂಡೆ. ನಿಮ್ಗೆ ಯಾರಿಗಾದ್ರು ಈ ಸೀರೆ ಕಲರ್ ಇಷ್ಟ ಆಯಿತಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇನ್ನೊಂದು ಸ್ಯಾರಿನೂ ತೊಗೊಂಬಂದೆ. ಮನೆಗೆ ಬಂದಮೇಲೆ ನನಗೆ ಗೊತ್ತಾಯಿತು, ಎರಡು ಬಾರ್ಡ್ರೂ ಸ್ವಲ್ಪ ಪರ್ಪಲ್ ಕಲರ್ ಬರುತ್ತೆ ಅಲ್ವಾ ಅಂತ. ಇರಲಿ ಪರವಾಗಿಲ್ಲ ಅಂತ ಎರಡು ಸ್ಯಾರಿ ಇಷ್ಟ ಆಯಿತು ಅಂತ ಇಟ್ಕೊಂಡೆ. ನಿಮಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆದರೆ ಮನೆಗೆ ಬಂದಮೇಲೆ ಸ್ವಲ್ಪ ಬೇಜಾರಾಯಿತು, ಎರಡು ಬಾರ್ಡ್ರು ಒಂದೇ ಕಲರ್ ಇದೆ, ಅದರಿಂದ ಬ್ಲೌಸು ಒಂದೇ ಕಲರ್ ಬರುತ್ತೆ ಅಂತ ಸ್ವಲ್ಪ ಬೇಜಾರಾಯಿತು. ಮತ್ತೊಂದು ಸಲ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಅಂಗಡಿಯವ್ರಿಗೂ ಟೈಮ್ ವೇಸ್ಟ್ ಆಗುತ್ತೆ, ನಮಗೂ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎರಡು ಸ್ಯಾರಿ ಇರಲಿ, ಬೇರೆ ಬೇರೆ ಫಂಕ್ಷನ್ಗೆ ವೇರ್ ಮಾಡ್ಬೋದಂತ ಸುಮ್ಮನೆ ಆದೆ. ನಿಮ್ಗೆ ಯಾರಾದರೂ ಈ ಎರಡು ಕಲರಲ್ಲಿ ಯಾವ ಕಲರ್ ಸ್ಯಾರಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ನನ್ನ ಥರನೇ ಮನೆಯಲ್ಲಿ ಯಾವುದಾದ್ರೂ ಫಂಕ್ಷನ್ನು, ಮದುವೆ ಫಿಕ್ಸ್ ಆದ ತಕ್ಷಣ ಈ ರೀತಿ ಸೀರೆನ ಹುಡುಕ್ತಿರ್ತೀರ ಅಥವಾ ಮೊದಲೇ ಸ್ಯಾರಿ ಬ್ಲೌಸನ್ನ ರೆಡಿ ಮಾಡಿಟ್ಕೊಂಡಿರ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಮನೆಯಲ್ಲಿ ಎಷ್ಟು ಸ್ಯಾರಿ ಇದ್ರೂ ಹೊಸ್ದಾಗಿ ಫಂಕ್ಷನ್ಗೆ ಹೊಸ ಸ್ಯಾರಿ ಹಾಕ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ, ಹಾಗಾಗಿ ತೊಗೊಂಡೆ. ತುಂಬ ದುಬಾರಿ ಬೆಲೆ ಒಂದು ಸ್ಯಾರಿ ತೊಗೊಂಡಿಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ನಾನು ಈ ಸ್ಯಾರಿನ ತೊಗೊಂಡೆ. ಈ ಸೀರೆನೂ ಅಷ್ಟೇ ನೋಡಿ, ಈ ರೀತಿ ಸೆರ್ಗಲ್ಲಿ ಸ್ವಲ್ಪ ಡಿಸೈನ್ ಬರುತ್ತೆ. ಸೇಮ್ ಅದೇ ಸೀರೆ ಥರ ಬ್ಲೌಸ್ ಪೀಸನ್ನು ಇದು ಸ್ವಲ್ಪ ಅದೇ ಕಲರ್ ಬರುತ್ತೆ. ಒಂದು ಬ್ಲೌಸ್ ಪೀಸ್ ಡಾರ್ಕ್ ಬರುತ್ತೆ, ಇನ್ನೊಂದು ಸ್ಯಾರಿ ಬ್ಲೌಸ್ ಪೀಸ್ ಸ್ವಲ್ಪ ಲೈಟ್ ಬರುತ್ತೆ. ಬಾರ್ಡ್ರ್ ಮಾತ್ರ ಚೇಂಜ್ ಇದೆ, ಕಲರು ಸ್ವಲ್ಪ ಸೇಮ್ ಇದೆ. ಅದೊಂದು ಸ್ವಲ್ಪ ನನಗೆ ಮನೆಗೆ ಬಂದಮೇಲೆ ಬೇಜಾರಾಯಿತು. ಇರಲಿ ಪರವಾಗಿಲ್ಲ ಅಂತ ಇದನ್ನು ಸ್ಟಿಚ್ ಮಾಡೋಕ್ಕೆ ಕೊಡಬೇಕು. ಈಗ ಬ್ಲೌಸು ಸ್ಟಿಚಿಂಗ್ ಬೆಲೆ ತುಂಬ ದುಬಾರಿ ಆಗಿದೆ, ಜೊತೆಗೆ ನಾವು ಕೇಳಿ ಟೈಮ್ಗೆ ಕೊಡಲ್ಲ, ಅದೊಂದು ಬೇಜಾರು. ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.